Hello friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಸಿ ಬಟಾಣಿ ಒಂದು ಬಟ್ಲಷ್ಟು, ಪನ್ನೀರು ಒಂದು ಬಟ್ಲು ಸಣ್ಣದಾಗಿ ಕ್ಯೂಬ್ಸ್ ಕಟ್ ಮಾಡ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಅಷ್ಟೇ ಒಂದು ಬಟ್ಲು, ಈರುಳ್ಳಿ, ಟೊಮೊಟೊ, ಗೋಡಂಬಿ, ಬಿಳಿ ಎಳ್ಳು ಮತ್ತು ಸಾರಿ ಕುಂಬಳಕಾಯಿ ಬೀಜ ಇಷ್ಟನ್ನು ನೆನೆಸಿಟ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು 4, ಬೆಣ್ಣೆ, ಮಸಾಲೆಗೆ ಖಾರದ ಪುಡಿ, ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, jeera powder, garam masala.
ನನಗೆ ಇವನು ಅರುಣ ಹೇಳಿದ್ದು, ಅಟ್ಯಾಚ್ ಆಗಿ ಒಂದು ಎಕರೆ ಅವ್ರದ್ದು ಐತೆ ಅಲ್ಲಿ.
Herbs, mixed herbs ಇದೆ ಅದು. ಇದು ಗೋಡಂಬಿ, ಕಲ್ಲಂಗಡಿ ಸಾರಿ ಕುಂಬಳಕಾಯಿ ಬೀಜ, ಬಿಳಿ ಎಳ್ಳು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
ಅವ್ರದ್ದು ಒಂದು ಎಕರೆ ಐತೆ ಮೇಲ್ಗಡೆ, ಅಲ್ಲೇ ರಿಜಿಸ್ಟರ್ಗೆ.
ಈಗ ಒಂದು ಪ್ಯಾನಿಗೆ ಬೆಣ್ಣೆ,
ಅಲ್ಲ, ಇವನು ಇದು ತಗೊಳ್ತಾನೆ ಅವರು ಲೇಡಿ SI ಅಂತಂದ.
ಬೆಣ್ಣೆ ಬಿಸಿಯಾಗುತ್ತೆ. ಮೆಂತ್ಯ ಸೊಪ್ಪು
ಅಯ್ಯೋ, ಬಗೆಹರಿಸ್ಕೊಳ್ಳ ಬಿಡಪ್ಪ.
ಫ್ರೈ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪು, ಹಸಿ ಬಟಾಣಿ,
ಹಾಂ.
ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಟೊಮೊಟೊ
ಹೌದು.
ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಆಯ್ತು.
ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ಒಂದು 5 ನಿಮಿಷ ಮುಚ್ಚಿಡೋಣ ಇದನ್ನು. ಬೆಳ್ಳುಳ್ಳಿ, ಶುಂಠಿ ಸಣ್ಣದಾಗಿ ಹೆಚ್ಚಿರೋದು ಇದು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಹಸಿಮೆಣಸಿನ್ಕಾಯಿ ಹಂಗೆ ಹಾಕ್ಕೊಂಡಿದ್ದೀನಿ, ಹೆಚ್ಚಿದೆ ಏನಿಲ್ಲ. ಮಸಾಲೆ ಹಾಕ್ಕೋತಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಕಾಯಾಡಿಸ್ಕೊಳ್ಳೋಣ ಇದನ್ನು. ನೋಡಿ, ಚೆನ್ನಾಗಿ ಕುದ್ದಿದೆ. ಎಣ್ಣೆ ಬಿಟ್ಕೊಂಬರೋ ತನಕ ಕುದಿಸ್ಕೊಂಡಿದ್ದೀನಿ. ಇದು ಚಪಾತಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ಪನ್ನೀರ್ ಹಾಕೋತಿದ್ದೀನಿ ಇದಕ್ಕೆ. ರುಬ್ಬಿರೋಂಥ ಮಿಶ್ರಣ. ಗೀರಾ ರೈಸ್ ಜೊತೆಗೂ ಚೆನ್ನಾಗಿರುತ್ತೆ ಇದು ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಮುಚ್ಚಿಡ್ತಿದ್ದೀನಿ. ಒಂದು ಸ್ವಲ್ಪ ಟೇಸ್ಟಿಗೆ ಸಕ್ಕರೆ. ಇದು ಇವಾಗ ರೆಡಿಯಾಗಿದೆ. ಎಲ್ಲ ಮಿಕ್ಸ್ ಇರೋವಂಥ ಹರ್ಬ್ಸ್ ಹಾಕೋತಿದ್ದೀನಿ.
ಜೇನುತುಪ್ಪ ಟೇಸ್ಟಿಗೆ. ಈ ಕರಿ ರೆಡಿಯಾಗಿದೆ. ಮೇಥಿ ಪನ್ನೀರ್ ಕರಿ ರೆಡಿ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.